ನಮಸ್ತೆ ಸ್ನೇಹಿತರೆ, ಸಮುದಾಯ ಎಂದರೇನು ಹಾಗೆ ಸಮುದಾಯದ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳುವ. ಸಮುದಾಯ ಎನ್ನುವಂಥದ್ದು ಅನೇಕ ರೀತಿಯಲ್ಲಿ ಸಮುದಾಯವೆಂಬ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಲಾಗಿದೆ. ಅದರಲ್ಲಿ ಎಮೋರಿ ಎಸ್ ಬೋಗಾರ್ಡರ್ಸ್ ಅವರು ವ್ಯಾಖ್ಯಾನಿಸಿರುವಂತೆ ಸಾಮಾಜಿಕ ಗುಂಪುಗಳು ಒಂದು ಗೊತ್ತುಪಡಿಸಿದಂತಹ ಪ್ರದೇಶದಲ್ಲಿ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆ ಹೊಂದಿರುವುದೇ ಸಮುದಾಯ. ಕಿಂಗ್ಸ್ಲೆ ಡೇವಿಸ್ ಅವರ ಪ್ರಕಾರ ಸಾಮಾಜಿಕ ಜೀವನದ ಎಲ್ಲ ಅಂಶಗಳನ್ನೊಳಗೊಂಡ ಅತಿ ಸಣ್ಣದಾದ ಪ್ರಾದೇಶಿಕ ಗುಂಪಿಗೆ ಸಮುದಾಯ ಅಂತ ಹೇಳುವಂಥದ್ದು. ಅತಿ ಸಣ್ಣದಾದ ಪ್ರಾದೇಶಿಕ ಗುಂಪಿಗೆ ಸಮುದಾಯ ಅಂತ ಕರೆಯುವಂಥದ್ದು. ಇನ್ನು ಸಮುದಾಯದ ಗುಣಲಕ್ಷಣಗಳನ್ನು ನೋಡುವ. ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಸಮಾಜಶಾಸ್ತ್ರದಲ್ಲಿ ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಇರುವಂತಹ ಸಮಾಜಶಾಸ್ತ್ರದಲ್ಲಿ ಈ ಸಮುದಾಯದ ಗುಣಲಕ್ಷಣಗಳು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆಯಾಗಿದೆ. ಇದರ ಗುಣಲಕ್ಷಣಗಳಲ್ಲಿ ನಾಲ್ಕು ಪ್ರಮುಖ ಗುಣಲಕ್ಷಣಗಳನ್ನು ಕಾಣ್ಬೋದು. ಒಂದು ಪ್ರಾದೇಶಿಕತೆ, ಒಂದು ಪ್ರಾದೇಶಿಕತೆ, ಎರಡು ಸಾದೃಶ್ಯ, ಎರಡು ಸಾದೃಶ್ಯ, ಮೂರು ನಿರ್ದಿಷ್ಟ ಹೆಸರು, ನಿರ್ದಿಷ್ಟ ಹೆಸರು, ನಾಲ್ಕು ಸಮುದಾಯ ಪ್ರಜ್ಞೆ, ನಾಲ್ಕು ಸಮುದಾಯ ಪ್ರಜ್ಞೆ. ಪ್ರಾದೇಶಿಕತೆ, ಪ್ರಾದೇಶಿಕತೆ ಅಂತ ಹೇಳಿದರೆ ಸಮುದಾಯವೆಂಬುವಂಥದ್ದು ಒಂದು ನಿಗದಿಪಡಿಸಿದಂತಹ ಒಂದು ಪ್ರದೇಶ. ಆ ಒಂದು ಪ್ರದೇಶದಲ್ಲಿ ಜನರು ವಾಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಲೆಮಾರಿ ಸಮುದಾಯವೆನ್ನುವಂತಹ ಜಿಪ್ಸಿಗಳು ಕೂಡ ನಿಗದಿತ ಪ್ರದೇಶವನ್ನು ಹೊಂದಿರ್ತಾರೆ. ಬಹುತೇಕ ಸಮುದಾಯಗಳು ವ್ಯವಸ್ಥಿತವಾಗಿ ನಿಗದಿಪಡಿಸಿದಂತಹ ಭೂಪ್ರದೇಶವನ್ನು ಹೊಂದಿದೆ. ಹಾಗಿದ್ದರೂ ಕೂಡ ಸಾಮಾಜಿಕ ವರ್ಗೀಕರಣವಾದಂತಹ ಪ್ರಾದೇಶಿಕತೆಯು ಸಮುದಾಯದ ಮೂಲಭೂತ ಗುಣಲಕ್ಷಣಗಳಾಗಿದ್ದು ಅದನ್ನು ಯಾವ ಕಾರಣಕ್ಕೂ ಅಲ್ಲಗಳೆಯಲಾಗದು. ಇನ್ನು ಸಾದೃಶ್ಯ, ಎರಡನೇ ಪಾಯಿಂಟ್ಸಲ್ಲಿ ನಾವು ನೋಡುವಂಥದ್ದು ಸಾದೃಶ್ಯವಾಗಿರುವಂಥದ್ದು. ಅಂದರೆ ಈ ಒಂದು ಸಮುದಾಯ ಎನ್ನುವಂಥದ್ದು ಸಾದೃಶ್ಯವಾಗಿರುವಂಥದ್ದು. ಅಂದರೆ ಸಾಮಾಜಿಕ ಜೀವನದ ಮೂಲಭೂತ ಸನ್ನಿವೇಶಗಳನ್ನು ಹಂಚಿಕೊಳ್ಳುತ್ತಾ ಒಂದೆಡೆ ವಾಸ ಮಾಡುವಂತಹ ಜನರು, ಒಂದೆಡೆ ವಾಸ ಮಾಡುವಂತಹ ಜನರ ಗುಂಪುಗಳಿಗೆ ನಾವೇನು ಹೇಳ್ತಾ ಇದ್ದೇವೆ? ಸಮುದಾಯ ಅಂತ ಹೇಳ್ತಾ ಇದ್ದೇವೆ. ಸಮುದಾಯದ ಶಾಶ್ವತ ಗುಣಲಕ್ಷಣವೆಂದರೆ ಅದು ಒಂದು ಸಾದೃಶ್ಯ. ಒಂದೇ ತೆರನಾದ ಭಾಷೆಗಳನ್ನು ಪ್ರದರ್ಶಿಸುವ ಪದ್ಧತಿಗಳು, ಸಂಪ್ರದಾಯಗಳು ಗುಂಪಿನ ಸದಸ್ಯತ್ವವನ್ನು ಹೊಂದಿದ್ದು ಸಾಮಾನ್ಯ ಜೀವನದ ಜೊತೆಗೆ ಒಬ್ಬರಿಗೊಬ್ಬರು ಹಕ್ಕುಗಳು ಮತ್ತು ಹೊಣೆಗಾರಿಕೆಯನ್ನು ವಿನಿಮಯ ಮಾಡಿಕೊಂಡು ಸಾಮಾನ್ಯ ಬಂಧುತ್ವದ ಪ್ರಜ್ಞೆಯನ್ನು ಹೊಂದಿರುವುದು ಸಮುದಾಯದ ಅಗತ್ಯ ಲಕ್ಷಣ ಆಗಿದೆ.
ಇನ್ನು ನಿರ್ದಿಷ್ಟ ಹೆಸರು. ನಿರ್ದಿಷ್ಟ ಹೆಸರು ಒಂದು ಸಮುದಾಯ ಅಂತ ಬಂದಾಗ ಹೆಸರು ಬರುವಂಥದ್ದು, ಹೆಸರು ಬೇಕೇ ಬೇಕು. ತನ್ನ ಗುರುತನ್ನು ಮಾಡಲಿಕ್ಕೆ, ತನ್ನನ್ನು ಗುರುತಿಸಬೇಕು ಎನ್ನುವಂಥ ಕಾರಣದಿಂದ ಆ ಒಂದು ನಿರ್ದಿಷ್ಟ ಹೆಸರು ಅಗತ್ಯವಾಗಿರುವಂಥದ್ದು. ತನ್ನ ಗುರುತನ್ನು ಹೊಂದಲು ಪ್ರತಿಯೊಂದು ಸಮುದಾಯವು ತನ್ನದೇ ಆದ ಹೆಸರನ್ನು ಹೊಂದಿರುತ್ತದೆ. ಗುರುತು ಹಚ್ಚಿಕೊಳ್ಳುವಿಕೆಯು ಸಮುದಾಯದ ತಿರುಳಾಗಿದೆ. ಉಮ್ಲಿ ಅವರ ಮಾತುಗಳಲ್ಲಿ ಹೇಳುವುದಾದರೆ, ವ್ಯಕ್ತಿತ್ವದ ಗುರುತಿಸುವಿಕೆಯು ಸತ್ಯಾಂಶದ ಗುರುತಿಸುವಿಕೆ ಮತ್ತು ಗುರುತಿಸುವಿಕೆಯ ಅಂಶಗಳನ್ನು ಸಮುದಾಯದಲ್ಲಿ ನಾವು ನೋಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟ್ನಲ್ಲಿ ನಾವು ನೋಡಿದರೆ ಸಮುದಾಯ ಪ್ರಜ್ಞೆ. ಸಮುದಾಯ ಪ್ರಜ್ಞೆ ಅಂತ ಬಂದಾಗ ಒಂದು ಸಮುದಾಯವನ್ನು ಸೃಷ್ಟಿಸಲು ಮೇಲಿನ ಮೂಲಾಂಶಗಳಷ್ಟೇ ಸಾಕಾಗೋದು. ಅಂದರೆ ಈಗ ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು ಮಾತ್ರ ಅದಕ್ಕೆ ಸಾಕಾಗುವಂಥದ್ದಲ್ಲ. ಸಾಮಾನ್ಯವಾಗಿ ಒಂದು ಪ್ರದೇಶದಲ್ಲಿ ವಾಸ ಮಾಡುವಂತಹ ಗುಂಪು ಸಮುದಾಯ ಅಂತ ಕರೆಯುವಂಥದ್ದು. ಸಾಮಾನ್ಯವಾಗಿ ಅಲ್ಲಿ ವಾಸ ಮಾಡುವಂತಹ, ಜೀವನ ಮಾಡುವಂತಹ, ಜೀವನವನ್ನು ಹಂಚಿಕೊಳ್ಳುವ ಅರಿವು ಅಗತ್ಯ. ಸಮುದಾಯವು ಒಗ್ಗಟ್ಟಿಗೆ ಹೆಚ್ಚಿನ ಮಹತ್ವವನ್ನು ನೀಡುತ್ತದೆ. ಪ್ರಾದೇಶಿಕ ಅಂಶಗಳಿಗೆ ಒತ್ತನ್ನು ನೀಡದೆ ಸಾಮಾನ್ಯವಾಗಿ ವಾಸಿಸುವ ಪ್ರತಿಫಲವಾಗಿದೆ. ವ್ಯಕ್ತಿಗಳು ಒಟ್ಟಾಗಿ ಒಟ್ಟಾರೆ ಇರುವಿಕೆಯ ಮನೋಭಾವನೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಜೊತೆಗೆ ಒಗ್ಗಟ್ಟಿನ ಮನೋಭಾವನೆ ಕೂಡ ಕಂಡುಬರುತ್ತದೆ. ಇಂತಹದ್ದನ್ನೇ ನಾವು ಸಮುದಾಯ ಪ್ರಜ್ಞೆ ಎಂದು ಕರೆಯುತ್ತಾರೆ ಕರೆಯುವಂಥದ್ದು. ಸಮುದಾಯ ಮನೋಭಾವನೆಯ ಪ್ರಮುಖ ಅಂಶ ಅಂತ ಹೇಳಿದರೆ ಏನು? ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆ, ನಾವೆಲ್ಲರೂ ಒಂದೇ ಎನ್ನುವಂಥ ಮನೋಭಾವನೆ ಪಾತ್ರ ಮನೋಭಾವ ಮತ್ತು ಅವಲಂಬನೆಯ ಮನೋಭಾವವಾಗಿರುವಂಥದ್ದು. ನಾವು ಎಂಬ ಮನೋಭಾವನೆಯು ಒಂದೇ ಎಂಬ ಮನೋಭಾವನೆ ಮತ್ತು ಪಾಲ್ಗೊಳ್ಳುವಿಕೆಯ ಮನೋಭಾವನೆಯನ್ನೊಳಗೊಂಡಿದೆ. ವ್ಯಕ್ತಿ ಬೇರೆಯವರಿಂದ ಗುರುತಿಸುವಿಕೆಯನ್ನು ನಿರೀಕ್ಷಿಸುತ್ತಾನೆ. ಹೀಗೆ ನಾವು ಎಂಬ ಮನೋಭಾವನೆಯ ಪ್ರಜ್ಞೆಯು ಸಮುದಾಯವನ್ನು ಧಕ್ಕೆಗೊಳಪಡಿಸಿದಾಗ ಇಲ್ಲವೇ ವಿಮರ್ಶೆಗೆ ಒಳಪಡಿಸಿದಾಗ ವ್ಯಕ್ತವಾಗುವಂಥದ್ದು. ಉದಾಹರಣೆಯನ್ನು ನೋಡಿದ್ರೆ, ಭಾರತೀಯರ ಮೇಲೆ ಪಾಕಿಸ್ತಾನದವರು ದಾಳಿ ಮಾಡಿದಾಗ ಭಾರತೀಯರವರೆಲ್ಲರೂ ಕೂಡ ತಮ್ಮ ಭಿನ್ನತೆಗಳನ್ನೆಲ್ಲ ಮರೆತು ಒಟ್ಟಾಗಿ ನಿಂತು ತಮ್ಮ ಸಮುದಾಯವನ್ನು ಸಮರ್ಥಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಒಂದು ಅವಲಂಬಿತ ಮನೋಭಾವವು ಶಾರೀರಿಕ ಮತ್ತು ಮಾನಸಿಕ ಅವಲಂಬಿತ ಮನೋಭಾವವನ್ನು ಕೂಡ ಒಳಗೊಂಡಿರು ಒಳಗೊಂಡಿದೆ. ವ್ಯಕ್ತಿಯು ತನ್ನ ಲೌಕಿಕ ಅವಶ್ಯಕತೆಗಳನ್ನು ಸಮುದಾಯದ ಒಳಗೆ ವ್ಯಕ್ತಪಡಿಸಿಕೊಳ್ಳುತ್ತಾನೆ. ವ್ಯಕ್ತಿಯ ಜೀವನ ಮತ್ತು ಆಸ್ತಿಯನ್ನು ಸಂರಕ್ಷಿಸಿಕೊಳ್ಳುತ್ತಾನೆ. ವ್ಯಕ್ತಿಗಳಿಗೆ ಸ್ನೇಹತ್ವ ಮತ್ತು ಭಾವನಾತ್ಮಕ ಸಂತೃಪ್ತಿಯನ್ನು ಸಮುದಾಯವು ಒದಗಿಸಿ ಕೊಡುತ್ತದೆ ಎನ್ನುವಂಥದ್ದು. ಇವಿಷ್ಟು ಸಮುದಾಯದ ಗುಣಲಕ್ಷಣಗಳಲ್ಲಿ ನಾವು ಬರಿಬೇಕಾಗಿರುವಂಥದ್ದು. ಸಮುದಾಯದ ಗುಣಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಒಂದು ಪ್ರಾದೇಶಿಕತೆ, ಎರಡು ಸಾದೃಶ್ಯ, ಮೂರು ನಿರ್ದಿಷ್ಟ ಹೆಸರು, ನಾಲ್ಕು ಸಮುದಾಯ ಪ್ರಜ್ಞೆ. ಸಮುದಾಯ ಪ್ರಜ್ಞೆ, ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯ ಪ್ರಜ್ಞೆ. ಇವಿಷ್ಟು ಸಮುದಾಯ ಎಂದರೇನು, ಸಮುದಾಯದ ಗುಣಲಕ್ಷಣಗಳಲ್ಲಿ ಬರುವಂಥದ್ದು. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.